ರಾಜ್ಯ ರಾಜಕೀಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆಗಳು ಜೋರಾಗಿರುವ ಬೆನ್ನಲ್ಲೇ ಕೋಲಾರದಲ್ಲಿ ಹಾಲಿ ಮತ್ತು ಮಾಜಿ ಶಾಸಕರ ಬೆಂಬಲಿಗರು ತಮ್ಮ ನೆಚ್ಚಿನ ನಾಯಕರಿಗೆ ಸಚಿವ ಸ್ಥಾನ ಸಿಗಬೇಕೆಂದು ವಿಶೇಷ ಪೂಜೆ ಸಲ್ಲಿಸಿ ಹರಕೆ ತೀರಿಸುವ ಮೂಲಕ ಗಮನ ಸೆಳೆದಿದ್ದಾರೆ. ಅದರಲ್ಲೂ ಬಂಗಾರಪೇಟೆ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅವರಿಗೆ ಸಚಿವ ಸ್ಥಾನ ನೀಡುವಂತೆ ಒತ್ತಾಯಿಸಿ ಅಭಿಮಾನಿಗಳು ಕೋಲಾರಮ್ಮ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅವರಿಗೆ ಸಚಿವ ಸ್ಥಾನ ನೀಡುವಂತೆ ಆಗ್ರಹಿಸಿ ನೂರಾರು ಸಂಖ್ಯೆಯಲ್ಲಿ ನೆರೆದಿದ್ದ ಅಭಿಮಾನಿಗಳು ಕೋಲಾರಮ್ಮ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನೆರವೇರಿಸಿದರು. ಈ ವೇಳೆ ದೇವಸ್ಥಾನದ ಎದುರು 101 ತೆಂಗಿನಕಾಯಿಗಳನ್ನು ಒಡೆದು ನಾರಾಯಣಸ್ವಾಮಿ ಪರ ಘೋಷಣೆಗಳನ್ನು ಕೂಗಿದರು. ಅಲ್ಲದೆ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ವಿಶೇಷ ಪೂಜೆಯಲ್ಲಿ ಸ್ವತಃ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಕೂಡ ಭಾಗವಹಿಸಿದ್ದರು. ತಮ್ಮ ಬೆಂಬಲಿಗರ ಈ ಅಭಿಮಾನಕ್ಕೆ ಪ್ರತಿಕ್ರಿಯಿಸಿದ ಅವರು, ನನಗೆ ಸಚಿವ ಸ್ಥಾನ ಸಿಗಬೇಕೆಂದು ದೇವರಲ್ಲಿ ಪ್ರಾರ್ಥಿಸಿದ್ದೇನೆ. ಪಕ್ಷದ ವರಿಷ್ಠರು ಯಾವ ನಿರ್ಧಾರ ಕೈಗೊಳ್ಳುತ್ತಾರೋ ನೋಡಬೇಕು ಎಂದು ಹೇಳಿದರು. ಇತ್ತೀಚೆಗೆ ರಾಜ್ಯ ರಾಜಕೀಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆಗಳು ನಡೆಯುತ್ತಿವೆ. ಈ ಬೆಳವಣಿಗೆಗಳ ನಡುವೆ ಸಚಿವ ಸ್ಥಾನದ ಆಕಾಂಕ್ಷಿಗಳು ತಮ್ಮ ಬೆಂಬಲಿಗರ ಮೂಲಕ ಇಂತಹ ಚಟುವಟಿಕೆಗಳನ್ನು ನಡೆಸುತ್ತಿರುವುದು ರಾಜಕೀಯ ವಲಯದಲ್ಲಿ ಕುತೂಹಲ ಮೂಡಿಸಿದೆ. ಮುಂದಿನ ದಿನಗಳಲ್ಲಿ ರಾಜ್ಯ ರಾಜಕೀಯ ಯಾವ ದಿಕ್ಕಿಗೆ ಸಾಗಲಿದೆ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ.
ಕೈ ಬಿಟ್ಟು ಹೊಸಬರು ತಗೊಳ್ತಾರೆ ಅನ್ನೋ ಒಂದು ಸುದ್ದಿ ಇದೆ. ಬಹುಶಃ ಅದು ಹೈಕಮಾಂಡ್ ತೀರ್ಮಾನ ತಗೊಳುತ್ತೆ.
ತಮಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತು ಕೊಟ್ಟಿದ್ದಾರೆ ಸಚಿವ ಸ್ಥಾನ ಈ ಸಲ.
ಖಂಡಿತ ಕೂಡ. ಹಿಂದೆ ನಾವು ಅವರನ್ನ ಮೊದಲನೇ ಬಾರಿ ಭೇಟಿ ಮಾಡಿದಾಗ ಈ ಬಾರಿ ಕಷ್ಟ ಆಗ್ತದೆ ಅಂದ್ರೆ ನೀನು ಬಹಳ ಒತ್ತಾಯ ಮಾಡಿದ್ರೆ ನಮ್ಮ ಪ್ರಿಯಾಂಕನ ಬಿಟ್ಟು ನೀನು ಕೊಡ್ಬೇಕಾಗ್ತದೆ ಅಂದಾಗ ನಾನೇ ಹೇಳಿದ್ದೀನಿ, ದಯವಿಟ್ಟು ಬೇಡ ಅಪ್ಪಾಜಿ, ನನಗೆ ಮುಂದಿನ ಅವಧಿಗೆ ಅವಕಾಶ ಕೊಡಿ ಅನ್ನೋ ಮಾತನ್ನು ಹೇಳಿದ್ದೀನಿ. ನನಗೆ ವಿಶ್ವಾಸ ಇದೆ, ಅವ್ರು ಹೇಳಿದ್ದಾರೆ, ಆ ಒಂದು ಅವಕಾಶ ಕೊಡ್ತಾರೆ ಅನ್ನೋ ಆಶಾಭಾವನೆ ನನಗಿದೆ.
ಸರ್, ಇದು ಬ್ರೇಕ್ಫಾಸ್ಟ್ ಮೀಟಿಂಗ್ ಬಗ್ಗೆ ಏನಾದ್ರು ಮಾತಾಡಿ. ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಇಬ್ರದ್ದು ಪದೇ ಪದೇ.
ನೋಡಿ, ತಪ್ಪೇನಿದೆ?
ಅವ್ರ ಮನೆ ಇವ್ರು ಹೋಗೋದು, ಇವ್ರ ಮನೆ ಅವ್ರು.
ಈಗ ನಿಮ್ಗೆ ಏನಂದ್ರೆ ಈ ಮಾಧ್ಯಮದವ್ರಿಗೆ ಹೋದ್ರೂ ತಪ್ಪು, ಹೋಗದೆ ಹೋದ್ರೂ ತಪ್ಪು. ಈಗ ಪರಸ್ಪರ ನಿಮ್ಮ ನಾನ್ ಟಿಫನ್ ಬಂದು ನೀವು ನಮ್ಮನೆಗೆ ಬಂದ್ರೆ ಏನ್ ಸವಾರತೆ? ಇಬ್ರು ಒಂದೇ ಪಕ್ಷದವರು, ಇಬ್ರು ಒಂದು ಪಕ್ಷದ ಜೋಡೆತ್ತುಗಳು, ಒಬ್ಬರು ರಾಜ್ಯಾಧ್ಯಕ್ಷರು, ಒಬ್ಬರು ಮುಖ್ಯಮಂತ್ರಿಗಳು, ಪರಸ್ಪರ ಊಟ ತಿಂಡಿ ಮಾಡ್ತಕ್ಕಂಥ ಸಂಪ್ರದಾಯ, ಇದು ಸಂಪ್ರದಾಯ. ಏನ್ ತಪ್ಪೇನಿದೆ? ಡಿ.ಕೆ. ಶಿವಕುಮಾರ್ ಮನೆಗೂ ಅವರು ಹೋಗ್ಲಿ, ಇವರು ಹೋಗ್ಲಿ, ಎಲ್ಲಾ ಮಂತ್ರಿಗಳು ಕೂಡ ಪರಸ್ಪರ ಒಬ್ರು ಮನೆಗಳಿಗೆ ಹೋಗ್ಲಿ, ತಪ್ಪೇನಿಲ್ವಲ್ಲ ಅದರಲ್ಲೇ. 12ರಿಂದ 13 ಜನನ್ನ ಕೈ ಬಿಟ್ಟು ಹೊಸಬರು ತಗೊಳ್ತಾರೆ ಅನ್ನೋ ಒಂದು ಸುದ್ದಿ ಇದೆ. ಬಹುಶಃ ಅದು ಹೈಕಮಾಂಡ್ ತೀರ್ಮಾನ ತಗೊಳುತ್ತೆ.
ತಮಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತು ಕೊಟ್ಟಿದ್ದಾರೆ ಸಚಿವ
ಖಂಡಿತ ಕೂಡ. ಹಿಂದೆ ನಾವು ಅವರನ್ನ ಮೊದಲನೇ ಬಾರಿ ಭೇಟಿ ಮಾಡಿದಾಗ ಈ ಬಾರಿ ಕಷ್ಟ ಆಗ್ತದೆ ಅಂದ್ರೆ ನೀನು ಬಹಳ ಒತ್ತಾಯ ಮಾಡಿದ್ರೆ ನಮ್ಮ ಪ್ರಿಯಾಂಕನ್ ಬಿಟ್ಟು ನೀನು ಕೊಡ್ಬೇಕಾಗ್ತದೆ ಅಂದಾಗ ನಾನೇ ಹೇಳಿದ್ದೀನಿ, ದಯವಿಟ್ಟು ಬೇಡ ಅಪ್ಪಾಜಿ, ನನಗೆ ಮುಂದಿನ ಅವಧಿಗೆ ಅವಕಾಶ ಕೊಡಿ ಅನ್ನೋ ಮಾತನ್ನು ಹೇಳಿದ್ದೀನಿ. ನನಗೆ ವಿಶ್ವಾಸ ಇದೆ, ಅವ್ರು ಹೇಳಿದ್ದಾರೆ, ಆ ಒಂದು ಅವಕಾಶ ಕೊಡ್ತಾರೆ ಅನ್ನೋ ಆಶಾಭಾವನೆ ನನಗಿದೆ.
ಸರ್, ಇದು ಬ್ರೇಕ್ಫಾಸ್ಟ್ ಮೀಟಿಂಗ್ ಬಗ್ಗೆ ಏನಾದ್ರು ಮಾತಾಡಿ. ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಇಬ್ರದ್ದು ಪದೇ ಪದೇ ಅವ್ರ ಮನೆ ಇವ್ರು ಹೋಗೋದು, ಇವ್ರ ಮನೆ ಅವ್ರು ಬರೋದು.
ನೋಡಿ, ತಪ್ಪೇ.
ನಮಂ ವೈಷ್ಣವಣಾಯ ಕುರ್ಮಹೇ ಕಾಮಂ ಕಾಮಕಾಮಾಯ ಮುಖ್ಯಂ ಕಾಮೇಶ್ವರ ವೈಷ್ಣವಣೋ ದಧಾತ.